Hi hello friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸೂಪರ್ ಆಗಿದ್ದೀನಿ. ಏನಪ್ಪ ಇವತ್ತಿನ ವಿಶೇಷ ಅಂದರೆ ಇಂಡಸ್ಟ್ರಿಯಲ್ ವಿಸಿಟ್ ಇದೆ. ಇಂಡಸ್ಟ್ರಿಯಲ್ ವಿಸಿಟ್ ಎಲ್ಲಿಗೆ ಇಟ್ಟಿದ್ದಾರೆ ಅಂದರೆ kasargodಗೆ ಇಟ್ಟಿದ್ದಾರೆ. ಸೊ ತುಂಬ ಎಕ್ಸೈಟ್ಮೆಂಟ್ ಆಗಿದ್ದೀವಿ, ಯಾಕಂದರೆ ಕೇರಳದ ಬಾರ್ಡ್ರ್ ಹತ್ತತ್ರ ಹೋಗುವಂಥ ಖುಷಿ ಆಗ್ತಿರೋ ಕಾರಣ ನಮಗೆ ತುಂಬ ಎಕ್ಸೈಟ್ಮೆಂಟಲ್ಲಿದ್ದೀವಿ. ನೋ ಸೊ ಇವತ್ತು ನಾವು ಯಾವುದೆಲ್ಲ ಪ್ಲೇಸನ್ನು ಕವರ್ ಮಾಡ್ತಿದ್ದೀವಿ ಅಂದರೆ ಒಂದು ಮದ್ದೂರು temple, ಗಣೇಶನ temple ಆಗಿರುತ್ತೆ. ಇನ್ನೊಂದು ಕೈಮಗ್ಗ ಇಂಡಸ್ಟ್ರಿ, ಅದೇ ನೇಯ್ಗೆ ಎಲ್ಲ ಮಾಡ್ತಾರಲ್ಲ ಬಟ್ಟೆ, ಆ ಇಂಡಸ್ಟ್ರಿಯ ವಿಸಿಟ್. ನೆಕ್ಸ್ಟ್ bekalfort ಬೀಚಿಗೆ ಹೋಗ್ಲಿಕ್ಕಿದೆ. ಸೊ ಈ ಮೂರು ಪ್ಲೇಸಲ್ಲಿ ಏನೆಲ್ಲ ಕಿತಾಪತಿ ಆಗುತ್ತೆ ಅಥವಾ ಏನೆಲ್ಲ ನಾವು ಕಲಿತೀವಿ ಅನ್ನೋದು ಈ ವಿಡಿಯೋದಲ್ಲಿ.
ಕೊಡೋದು ಆಯ್ತಾ? ಅದಾದ ನಂತರ ಫಸ್ಟ್ ನಾವು ಮದ್ದೂರು ಗಣಪತಿ ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ. ಅದಾದ ನಂತರ ಇಂಡಸ್ಟ್ರಿ ವಿಸಿಟ್ ಇಂಡಸ್ಟ್ರಿ ವಿಸಿಟ್ ಮುಗಿಸಿ ಇಮಿಡಿಯೇಟ್ ಆಗಿ ಲಂಚ್ ಮಾಡ್ಕೊಂಡು bekalfort.
ಪರಿಚಿತನಾಗಲಿ ಹೇಗೆ ಪುಣ್ಯ. ಏನು ಹಾಡೆ ಕೋಗಿಲೆ ಒಂದೇ ಉಸಿರಿನಲ್ಲಿ ಚಂದಿರನನ್ನು ಚಂದಿರನೆನ್ನಲು ಅಂಜಿಕೆ ಏನು?
ಉಸಿರಂತೆ ಇನ್ನು ನಾನು ನೀನು, ನಾನು ನೀನು ಅಲ್ಲ ನೀನು, ನೀನೇ ನಾನು ನಾನೇ.
जाने का है फड़के मेरी फड़के मेरी बाई कुंडली देखो जैसे उल्टी दशा उल्टी दशा आई।
ಮಾಡಕ್ ಬಂದಿದ್ದೀವಿ ನಾವಿವಾಗ, ತಿಂಡಿ ತಿನ್ನಕ್ ಬಂದಿದ್ದೀವಿ. ಸೊ ಇವಾಗ ಇದೆಲ್ಲಿ ಪುತ್ತೂರು ಪೆಟ್ರೋಲ್ ಪಂಪ್ ಅಲ್ಲಿ ಇದ್ದೇವೆ. ತಿಂಡಿ ತಿನ್ನೋಕೆ ನಿಲ್ಸಿದ್ದಾರೆ. ತಿಂಡಿ ತಿಂತೀವ ಪೆಟ್ರೋಲ್ ಕುಡಿತೀವ ಗೊತ್ತಿಲ್ಲ.
ನೀನೊಬ್ಬನೇ ಕುಡಿಬೇಕು ಪೆಟ್ರೋಲ್, ನಾವಲ್ಲ.
ಆಮ್, ಇವಾಗ ತಿಂಡಿಗೆ ಸ್ಟಾಪ್ ಸಿಕ್ಕಿದೆ. ಸೊ ತಿಂಡಿ ತಿಂದು ನೆಕ್ಸ್ಟ್ ನಮ್ಮ ಕಾಸರಗೋಡಿಗೆ
ತಿಂಡಿ ತಿಂದು ನೆಕ್ಸ್ಟ್ kasargod
kasargod ಅಲ್ಲ, kasargod ಅಲ್ಲ, ಅದಕ್ಕಿಂತ ಮುಂಚೆ ಸ್ಟಾಪ್ಗಳು ತುಂಬಾ ಸಿಗ್ತದೆ, ಅಲ್ಲಿಗೆ ಹೋಗಿ ಮತ್ತೆ
ನಮ್ಮ
ಸಂಜೆ ಸಂಜೆ ಬರುವಾಗ ಎಲ್ಲರದೊಮ್ಮೆ ಮುಖ ನೋಡಿ ಆಯ್ತಾ, ಹೀಗೆ ಹೇಗುಂಟು ಮತ್ತೆ ಹೇಗುಂಟು.
ಹಾ ಹೌದು, ಹೀಗೆ ಹೀಗೆ ಇವಾಗ
ಬನ್ನಿ ನಮ್ಮ ಬಸ್ ತೋರಿಸುವ. ಜಸ್ಟ್
ಬಸ್ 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 ನೋಡುವ ನಮ್ಮದು.
ನಮ್ಮ ಬಸ್
ಎಷ್ಟು ಚಂದದ ಬಸ್ ಗೊತ್ತಾ, ಈ ತರ ಬಸ್ ಎಲ್ಲಿ ನೋಡಿ.
ಅದೋ ನಮ್ಮ ಬಸ್ the Doon. ಯಾರಿಗಾದ್ರೂ ಟೂರಿಗೆ ಹೋಗ್ಬೇಕಿದ್ರೆ ಈಗ ಬುಕ್ಕಿಂಗ್ ಮಾಡಿಕೊಳ್ಳಿ. ನಮ್ಕಿಂತ ಊರ್ಕಿಂತ ಮೊದಲು ಊಟಕ್ಕೊಂದು ರೆಡಿ ಇರ್ತಾರೆ ನೋಡಿ ಇಲ್ಲಿ. ಹಾ, ಏನೇನಿದೆ ಹೇಳಿ ಅಮ್ಮ.
ಎಂತ ಪಲಾವ್, ಕಚಂಬರ್ ಕಚಂಬರ್ ಮತ್ತೆ ಶೀರಾ.
ಹಾ, ಯಾ
ಅದು ಶೀರಾ
ಲಿಮಿಟ್ ಲಿಮಿಟ್ ಅಲ್ಲಿ ತಿನ್ನಿ ಟ್ರಾವೆಲಿಂಗ್.
ಹೌದು, ಮತ್ತೆ ಬಕ ಬಕ ಆದ್ರೆ ಹೇಳಲಿಕ್ಕೆ ಆಗ್ತದೆ.
ತಿನ್ಬೇಕಾದ್ರೆ ಅದೆಲ್ಲ ಹೇಳ್ಬಾರ್ದು.
ಅಲ್ಲ, ನಾನು ಎಂತ ಅಂತ ಹೇಳಿ ನಾ ಬಕ ಬಕ.
ಏನಿಸ್ತಿದೆ?
ಅಲ್ಲಿಂದ ಬಂದೇ ಸಾಕಾಯ್ತು.
ಎಲ್ಲದಕ್ಕೂ ರಿಯಾಕ್ಷನ್, ಎಲ್ಲದಕ್ಕೂ ರಿಯಾಕ್ಷನ್ ಒಂದೇ.
ಡ್ಯಾನ್ಸ್ ಮಾಡಿ ಎಲ್ಲ
ಹಾ ಹಾ, ಇದು ಸ್ವಿಮ್ಮಿಂಗ್ ಕ್ಲಾಸ್, ಇದು ಬ್ಯೂಟಿ. ನೀವೆಷ್ಟು ಫೇಮಸ್ ಆಗಿದ್ದೀರಾ ಗೊತ್ತಾ ನನ್ನ ಲಾಗಲ್ಲಿ? ಎಂತ ಇಂಗ್ಲಿಷ್ ಮಾತಾಡುದಾ ಅಂತ. ಪ್ಲೇಟಿನ ವಿತರಣೆ. ಇಷ್ಟು ಬ್ಯೂಟಿ ನೋಡಿದೀರಾ, ಇದು ಸ್ಟೂಡೆಂಟ್ ಅಲ್ಲ ಮ್ಯಾಮ್ ಆಯ್ತಾ. ಮಂಗಳೂರಿನ ದಗೆ ನೋಡಿ ಗಾಯ್ಸ್. ಈಗ ಎಲ್ಲಾರ್ಕಿಂತ ಲಾಸ್ಟ್ ಹೋಗಿ ಫಸ್ಟ್ ಅಲ್ಲಿ ಬಂದಿದ್ದಾಳೆ. ಆ ಮಂಗಳೂರಿನ ದಗೆ ಹೇಗಿದೆ ಅಂತ ಇಲ್ಲಿ ಅಬ್ಸರ್ವ್ ಮಾಡಿ. ಇಲ್ಲಿ ನೋಡಿ ಗೈಸ್, ಇದು ಸ್ಟೂಡೆಂಟ್ ಅಲ್ಲ ಆಯ್ತಾ, beauty queen of our teacher ma'am forever
ಟೀಚರ ತೆಗಿತಿ ಶಾಲು, ಇದ್ದ ಮರ್ಯಾದೆ ಸಹ ತೆಗಿತೀನಿ.
our beauty beauty ma'am.
Ladies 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 ಅಲ್ಲ ಮ್ಯಾಮ್ ಇಲ್ಲಿ.
ತಂಗಿ ನಿನ್ನ ಬಟ್ಟಲಲ್ಲಿ ಬಂಡೆ ಪೀಸಿದೆ, ಬಂಡೆ ಪೀಸಿಗಾಗಿ ನಿಖಿತ ಕಾದು ಕುಳ್ತೋಳೆ.
ಬಲ ಇದು ಬೋನ್ಲೆಸ್
ಅಲ್ಲ ಅಲ್ಲ, ಮಗುಗೆ ಆರಿಸಿ ಕೊಡ್ತಿದ್ದೀನಿ. ಶೇರಿಂಗ್ is
ಬರ್ಲಿ ಅಂತ ಆಚೆ ಈಚೆ ಹೋಗುದು.
Sharing is caring. Cheers. ಸುಮ್ಮನೆ ಡವ್ ಆಯ್ತಾ? ನಮ್ ನಮ್ ಲೋಕಲ್ ನಾವೇ ಕುಡಿಬೇಕಲ್ಲ.
ಎಂಚೆಂಚಿನ ಇನ್ನು ತೂವಡ ಈ ಕನ್ನಡ.
ಕಣ್ಣು ಕಿತ್ತೋಗ್ಬೋದು ಎರಡು.
ಹೌದು.
ಹೇಗಿತ್ತು
ಫಸ್ಟ್ ಕ್ಲಾಸ್. ಶೀರ ಒಂದು ಸ್ವೀಟ್ ಆಗಿತ್ತು.
ಏನಾಗ್ಬೇಕಿತ್ತು?
ಆ, ಏನಿಲ್ಲ ಬರಲ್ಲ.
ಬಡ್ಡಿ ಮಗನ್ ಬಾಡಿ ಯಾಕೆ ಸೇಕಾಯ್ತಿದೆ?
ಆದ್ರೂ ಒಂದು ನೈಂಟಿ ಇರಲಿ ಬೇಕಾಯ್ತದೆ.
ಎಷ್ಟೇ ಟೈಟ್ ಆದರೂ ಸ್ಟಡಿ ನಾವು ಇಬ್ಬರು.
ಯಾರೇ ಏನೇ ಅಂದರು ನಾವು ಎಣ್ಣೆ ದೋಸ್ತರು.
ಗುಂಡು ಹಾಕೋ ಗಂಡು ಮಕ್ಕಳು ಒಳ್ಳೆ ನೇಚರು.
ಎಣ್ಣೆ ಬೇಕು ಅಣ್ಣ,
ಹನ್ನೆರಡಾಯ್ತು ಚಿನ್ನ,
ಬಾರು ತೆಗಿಸೋ ಅಣ್ಣ.
ನಿನ್ನೆಟ್ಟಿಗ್ ನಿಲ್ಲರನ್ನ.
ನಾನು ಬಂಡಿಯ ಮಿಂಚು, ಕಣ್ಣು ಕತ್ತಿಯ ಅಂಚು, ಬಲೆಗೆ ಬಿದ್ದಾಗ ನೀ ಅರಿವೆ ಸಂಚು. ಜೋಕೆ ನಾನು ಬಂಡಿಯ ಮಿಂಚು, ಕಣ್ಣು ಕತ್ತಿಯ ಅಂಚು, ಬಲೆಗೆ ಬಿದ್ದಾಗ ನೀ ಅರಿವೆ ಸಂಚು. ನಾ ಬೋರ್ಡು ಇರದ ಬಸ್ಸನ್ನು ಹತ್ತಿ ಬಂದ ಚೊಕ್ಕರಿ,
ದಾರಿಲಿ ಕಮಲ ಹಾಸನು ಸಿಗಲಿಲ್ಲ ಯಾಕೆರಿ?
ಇಪ್ಪಲ್ಲಿ ರಾಣಿ ಜನನು ನೋಡಿ ನೀವು ನಾಚಿರಿ.
ಆ ದೇವ್ರು ಕೊಟ್ಟ ಕಣ್ಣನು ಮುಚ್ಚೋದಿಲ್ಲ ನಂಬಿರಿ.
ಚರ್ರು ಮುಗಿದ ಮೇಲೂ ಡ್ರೀಮಲ್ಲಿ ಬರುವೆನು, ಕನಸಲ್ಲಿ ನಿಮ್ಮ ಕೆನ್ನೆ ಮುದ್ದಾಡಿ ಹೋಗುವೆನು. ಡಿಸ್ಟರ್ಬ್ ಮಾಡುತ್ತಿರುವೆ, I am sorry.
ತೊಂದ್ರೆ ಇಲ್ಲ ಪಂಕಜ, ನಿಂದೆ ಎಲ್ಲ ಪಂಕಜ, ನಾವ್ ನಿಮ್ಮೋರೆ ಪಂಕಜ.
ಸೊ ನಮ್ಮ ಮುಂದಿನ ಪಯಣ ಗೋ ಟು ಮದ್ದೂರ್ temple. ಟೆಂಪಲ್ಗೆ ಸ್ವಾಗತ ಸುಸ್ವಾಗತ. ನಿಖಿತಾ, ಎಲ್ಲಿಗೆ ಹೋಗ್ತಿದ್ದೀವಿ?
ನಾವಿವತ್ತು ಕಾಸರಗೋಡಿನ ಮದ್ದೂರು temple ಗೆ ಬಂದಿದ್ದೀವಿ.
ಅದರ ಒಂದು ವೈಭವ ನೋಡಿ. ನಾನು ಫ್ರೆಂಡ್ಸ್, ನಮ್ಮ ಮದ್ದೂರು ದೇವಸ್ಥಾನ ಒಳಗೆ ಪ್ರವೇಶವಿಲ್ಲ.
ಮಧುರ ಮಧುರ
ಮದ್ದೂರು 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 ಒಡೆ ಮದ್ದೂರು
ಆಡಲಿ ಆಯ್ತು ಬರ್ಲಿ.
ನೋಡಿ, ಅದಕ್ಕೆ ಹಾಕಿರುವ ಕೋಟಿಂಗ್ಸ್ ಆಗಿರ್ಬೋದು ಮದ್ದೂರು temple ನ ನೋಡಿ.
ಕುದೀತಿದೆ ಎಷ್ಟು ಅಂದ್ರೆ ಈಗಲೇ ಬರ್ತಾರೆ ನೋಡಿ, ಈಗಲೇ ಕುದೀತಿಲ್ವಾ? ಬಿಚ್ಚಿ ಬಿಚ್ಚಿ ನೋಡಿ ಹೇಗಿದೆ ಫ್ರೆಂಡ್ಸ್ ಇದು ಮದ್ದೂರು temple. ಯಾರು ನೋಡಿದ್ರೆ ಹೊಡಿತಾರೆ, ಸೊ ಇಲ್ಲಿಂದಾನೆ ತೋರಿಸ್ತೇನೆ. ಅಬ್ಬಾ ಬಿಸಿ ಬಿಸಿ ಇದೆ, ಸೊ ಇಲ್ಲಿಂದಾನೆ ತೋರಿಸ್ತೇನೆ ನಿಮಗೆ ಎಲ್ಲ ಸ್ಟ್ರಕ್ಚರ್ ನೋಡಿ. ಮದ್ದೂರು temple ನ ಫುಲ್ ಸ್ಟ್ರಕ್ಚರ್ ಇಲ್ಲಿದೆ ಆಯ್ತಾ ಗೈಸ್. ಇದು ಮದ್ದೂರು temple ನ ಫುಲ್ ಹಿಂದಿನ ಭಾಗ. Kasargod ನಮ್ಮ ಮದ್ದೂರು temple ಇನ ಪ್ರಸಾದ ಸ್ವೀಕರಣೆ. ತೋಜರಿ ನಗು ಹೇಗೆ ಫೀಲ್ ಅನ್ನಿಸ್ತಿದೆ?
ನೀನು ತಿನ್ಲ ಹೇಳ್ತೀನಿ.
ಚೆನ್ನಾಗಿದೆ.
ಈಗ ನಾವು ಆಗ ಬಂದ ಬಸ್ ಚೇಂಜ್ ಆಗಿ ಈಗ ನಮ್ಮ ಬಸ್ ಮಹಾಲಕ್ಷ್ಮಿ.
ಚರಕ ನೋಡೋದು ಯಾವ ಕಾಲ ಆಗಿತ್ತು. ಚರಕದ ನೂಲುಗಳು ಹಾಗೆ ಹೀಗೆ ಹೀಗೆ ಇರೋ ಹಗ್ಗ, ಓಕೆನಾ? ಹಾ, ಅದನ್ನು ನೇಯ್ದು ನೇಯ್ದು ನೋಡಿದಾಗ ಹ್ಮ್ ಆಗ ಅಲ್ಲಿ ಕೆಳಗಡೆ ಹಗ್ಗ
ಕಂಬೈನ್ ಮಾಡುದು ಎರಡು ಹಗ್ಗವನ್ನು, ಕೆಂಪು ಮತ್ತೆ ಹಳದಿ.
ಹೀಗಿರೋದು ಲೇಯರ್, ಹೀಗೆ ಬಂದು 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 ಲೇಯರ್ ಆಗಿ ಎಷ್ಟು ಪರ್ಫೆಕ್ಟ್ ಸ್ಯಾರಿ. ಮುಗ್ಧ ಮನಸ್ಸುಗಳ ಸಮ್ಮಿಲನದ ಕೆಲಸ. ಎಲ್ಲ ವಯಸ್ಸಾದರೆ ಎಷ್ಟು ಕೈ ನೋವು ಬೇಡ, ಅದನ್ನು ಎಳ್ದು ಎಳ್ದು ಎಳ್ದು. ಇದಕ್ಕೆ ಬೆಲೆ ಕಮ್ಮಿ ಇವಾಗ ಇರ್ಬೋದು, ಅಂದ್ರೆ ಸಿಗೋದು ಕಮ್ಮಿ ಆಗಿದೆ ಅಲ್ಲ ಇದು.
ಹ್ಮ್ ಹಾ, ಇವಾಗ ಮಿಷನ್ಸ್ ಎಲ್ಲ ಬಂದಿದೆ. ಸಾರಿನಾ? ಸಾರಿ.
ಬಾ, ಅವ್ರ ಕೆಲಸ ಮಾಡ್ತಾ ಮಾಡ್ತಾ ಮಾತಾಡ್ತಾರೆ. ತುಳು ಕನ್ನಡ
ತುಳು ಕನ್ನಡ ಯಾವುದು?
കന്നഡ ഇല്ല, മലയാളം മാത്രം.
ಮಲಯಾಳಂ.
ಮಲಯಾಳಂ ಅರಿಯೋ.
നിങ്ങൾ പറഞ്ഞാലല്ലേ മനസ്സിലാവും, അങ്ങോട്ട് പറയാൻ പറ്റേ അറിയില്ല.
ಹಾ,
ഇങ്ങോട്ട് വായോ.
ನಮ್ಗೆ ಇಂಕಲೆಗಿಲ್ಲ.
ಅರ್ಥ ಆಗ್ತದಂತೆ ಅವರೇ ಮಾತಾಡು.
ಅರ್ಥ ಆಗ್ತದೆ, ಅವರಿಗೆ
ಹಾ,
അതാ അത് അവർക്ക് മ- ക- മലയാളം മനസ്സിലായി.
ಗೊತ್ತಾಗ್ತಿರ್ಲಿಲ್ಲ.
ಮಲೆ ಮನಸ್ಲಾವೋ ಕೊಂಚ ಕೊಂಚ ಅರಿಯಮೋ.
എന്താ പറയുക, ഇത് നല്ല സ്പീഡിൽ ഓടുന്ന സാധന ഇത്.
ಹಾ ಹಾ
അപ്പൊ കുഴപ്പമാവും, അങ്ങോട്ടേക്ക് വരാൻ പറയുന്നത് അതുകൊണ്ടാ.
ಹಾ,
ഇതാക്കണ്ട, അത് ഓടുന്നുണ്ടോ?
ಹಾ,
നിങ്ങളുടെ അറിയാൻ മുട്ടിപ്പോയത് ഇങ്ങനെ പുറത്തേക്ക് പോകും നേരെ.
ಒಂದ್ ಒಂದು ಸ್ಯಾರಿ ಫಿನಿಶ್ ಹಾಕೋನೆ ಎತ್ರ ಸಮಯ ಇರ್ತು?
രണ്ട് രണ്ട് ദിവസം കൊണ്ട്.
రెండు ದಿವಸವೇನಾ? ಇಲ್ಲಿ ನೂಲ್ ಸರಿ ಮಾಡ್ಕೊಂಡೋದವರು ಇಲ್ಲಿ ತನಕ ಹಾಕೊಳ್ತಾರ ಅಲ್ಲ ಇದನ್ನ ಕೀಲು ಎಲ್ಲ ನೂಲ್ನ ನೋಡಲ್ಲಿ ಅವ್ರು ತೆಗ್ದು ಹಾಕೊಂಡದ್ದು ಹೀಗೆ ಹೀಗೆ ಆ
ಯಾವ್ದನ್ನ?
ഇതാ ഇത് ഓടുന്നതാണ്.
ಕಡೆ. ಒಂದು ಮೇಲೆ ಕೆಳಗೆ ಹೋಗುತ್ತಾ, ರೆಡ್ ಅಡ್ಡಕ್ಕೆ ಹೋಗುತ್ತೆ, ಆಮೇಲೆ ಆ ಆ ರೆಡ್ ಅಲ್ಲಿಗೆ ಅಡ್ಡಕ್ಕೆ ಹೋಗುತ್ತೆ, ಅದನ್ನ ಎಳೆಯುದು ಈ ಕಡೆಗೆ, ಈ ಕಡೆಗೆ ಸೇರಿಸ್ಕೊಳ್ಳೋದು ಅವರು. ಗೊತ್ತಾಯ್ತಾ?
ഇത് എന്താണ്? സെറഞ്ച് എന്ന് പറയുന്നത് സെറഞ്ച് അതാണ്.
ಸೆರಗಂತೆ ತುಲ ಅಲ್ತುಲ ಅಲ್ತುಲ ಅಲ್ಲಿ
ಕೇರಳ ಕಾಸರಗೋಡ.
kasargod ಎರಡು
ಕಾಸರಗೋಡಲ್ಲಿ ತುಳು ಅವರು ಸಿಗುದೇ ಒಂದು ಅದೃಷ್ಟ.
ಅದೃಷ್ಟ ಭಾಗ್ಯ. ನೋಡಿ ಇವರು ತುಳು ಬರಲ್ಲ. ಶಾಲು ಖುಷಿ ಆದ ನೋಡು, ಶಾಲುಗೆ ಕನ್ನಡ ಸಾಂಗ್ ಕೇಳಿ ಖುಷಿ ಆದದ್ದು,
ಕನ್ನಡದಲ್ಲೇ ಉಂಟು ಶಾಲು.
ಅವಳಿಗೆ ಖುಷಿ ಆದದ್ದು ಕನ್ನಡ ಸಾಂಗ್ ಕೇಳಿ.
dharmasthala dharmasthala.
ಟಿಕೆಟ್ ಆಯ್ತು. ಇನ್ನು ನಮ್ಮ bekalfortನ ಒಳಗೆಯ ನಮ್ಮ ಪಯಣ ಪ್ರಾರಂಭವಾಗಲಿದೆ.
ಪಯಣ.
ಎಲ್ಲ ಯಾರು ಬರ್ತಿಲ್ಲ ನಮ್ಮ ಗ್ಯಾಂಗಲ್ಲಿ, ನಾವು ಮೂರೇ ಜನ. ನೋಡಿ ಇವರಿಬ್ರು ಅಮರ್ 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 ಜೋಕ್ಲು ಅವಳಿ ಅಲ್ಲಿ ನೋಡಿ ಅವರಲ್ಲಿ ಬ್ಯಾಟಿಂಗ್ ಆಗ್ತಾ ಉಂಟು.
ಅಕೋಲಿ ಎಲ್ಲ ಅಲ್ಲಿದ್ದಾವೆ.
ಸೊ ನಾವು ಮುಗಿಸ್ಕೊಂಬಂದು ಬ್ಯಾಟಿಂಗ್ಗೆ ಹೋಗೋಣ, ಆಗ್ದಾ?
ಆಗ್ಬೋದು. ಬನ್ನಿ ಗೈಸ್, ಬನ್ನಿ ಬನ್ನಿ.
ಬನ್ನಿ ಬನ್ನಿ ಹೋಗುವ.
ಹಮ್ ಚಲೇಂಗೆ.
ಇದ್ರ ಬಗ್ಗೆ ಏನಾದರೂ ಐಡಿಯಾಸ್ ಇದೆ ರಕ್ಷೆ?
ಏನಿಲ್ಲ, ಫಸ್ಟ್ ಟೈಮ್ ಬರ್ತಿರೋದು, ಎಕ್ಸ್ಪೀರಿಯನ್ಸ್ ನೋಡುವ ಹೇಗಿರುತ್ತೆ ಅಂತ.
ನೋಡೋಣ. ಕೇರಳಕ್ಕೆ ಬಂದು ವಾಯ್ಸ್ ಒಂದು ಕಳ್ಕೊಂಡಿದ್ಯಲ್ಲ ತುಳಸಿಗೆ.
ಬರ್ಗೆಟ್ಟೋಗಿದೆ.
ನಾನು ಫಸ್ಟ್ ಟೈಮ್ ಬರ್ತಿದ್ದೀನಿ, ನೋಡ್ಬೇಕು, ಎಕ್ಸೈಟ್ಮೆಂಟ್ ಇದೆ.
ಎಕ್ಸೈಟ್ಮೆಂಟ್ ಇರೋದಕ್ಕೆ ಎಲ್ಲರನ್ನೂ ಬಿಟ್ಟು ನಾವು ಬಂದಿದ್ದೀವಿ.
ಹೌದು, ಮೂರೇ ಜನ.
ಸೊ ದೇವಸ್ಥಾನ ಫಸ್ಟ್ ಸಿಗ್ತಿದೆ.
ನನಗ್ ನನಗಿಲ್ಲಿ ಫೋಟೋ ಕ್ಲಿಕ್ ಮಾಡ್ಲಿಕ್ಕಿದೆ, ಮತ್ತೆ ಅವಳಿಗೆ ಇಲ್ಲಿ ಲಾಗ್ ಮಾಡ್ಲಿಕ್ಕಿದೆ ಅಂತೇಳಿ ನಾವು ಮೂರು ಜನ ಟಿಕೆಟ್ ಇಟ್ಕೊಂಡು ಈ ಕಡೆ ಬಂದಿದ್ದೇವೆ. ಅದು ಸಹ ಉಳಿದವರನ್ನು ಬಿಟ್ಟು.
ನಾವೀಗ temple.
ಬನ್ನಿ ಈಗ temple ಒಳಗೆ ಹೋಗಿ ಬಂದು ಮತ್ತೆ ಹೋಗುವ. ನಾನು
ಬಜರಂಗ
ಬಜರಂಗಬಲಿ, ಜೈ ಬಜರಂಗಿ. ಇದು ನಾವು ಬಂದ ಬೇಕಲ್ ಫೋರ್ಟ್ನ ಒಳಗಿರುವ temple. ಸೊ ನೆಕ್ಸ್ಟ್ ಏನೇನಿದೆ ಅಂತ ನೋಡ್ತಾ ಹೋಗುವ. ಅಯ್ಯೋ,
ಕೃಷ್ಣ ಯಾರದು?
ಕೃಷ್ಣ ಬಲರಾಮ ಒಟ್ಟಿಗೆನಂತ ಅಲ್ಲ?
ಆ
ಇದು ಯಾರ ಅವಳಿ ಜವಳಿ? ಇದು ಭರತ ಶತ್ರು ಶತ್ರುಘ್ನ.
ಲವಕ ಆ
ಹಾಗಾದ್ರೆ ಸಾರಿ, ತಪ್ಪಾಯಿತು. ಭರತ ಶತ್ರುಘ್ನ, ರಾಮ,
ಅದು ಹೇಗೆ ಆಗುತ್ತೆ?
ಲಕ್ಷ್ಮಣ ಮೇ ಬಿ ಇನ್ನೊಂದು ಅಲ್ಲ, ಇನ್ನೊಂದು ರೂಪ.
ರಾಮ ನೀಲಿ
ವಾವ್, ಗಜಪಡೆಗಳ ಸಮೂಹ.
ಚೆನ್ನಾಗಿದೆ ಆರ್ಕಿಟೆಕ್ಚರಿಂಗ್ ಎಲ್ಲ, ಡಿಸೈನ್ಸ್.
ಯಾ ಅಲ್ಲ, ಫಿನಿಶಿಂಗು ಚೆನ್ನಾಗಿ ಬಂದಿದೆ.
ಹಾ, ಅಲ್ಲಿ ಗುಡಿ ಉಂಟು,
ತುಂಬ ಜನ ಇಲ್ಲಲ್ಲ, ಅದಕ್ಕೆ ಬಿಟ್ಟರು ವಿಡಿಯೋ ಮಾಡಲಿಕ್ಕಲ್ಲ.
ಗುಡಿ ಉಂಟು ಶಾಲೆ. ಹಾ,
ನಮ್ಮ ನಾಗಬನ ನೋಡಿ, ಒಬ್ಬೊಬ್ರದ್ದು ಒಂದೊಂದು ಪ್ರಸಾದ ಕಲರ್ ಚೇಂಜ್. ನಮ್ಮ ಬಜರಂಗಿದು ಕೇಸರಿ, ನಮ್ಮ ನಾಗಮ್ಮಂದು ಎಲ್ಲೋ. ನೋಡಿ, ಅವರೆಲ್ಲ ಮಿಸ್ ಮಾಡಿಕೊಂಡ್ರು ಇದನ್ನೆಲ್ಲ.
ಸೀತಾರಾಮ. ಇದರಲ್ಲಿ ಒಂದು ಸ್ಟೋರಿ ಉಂಟು ಶಾಲು.
ಹ್ಞೂ ರಾಮ ಅದು ಹೇಳಿಲ್ವ ನಾನು?
ಆ ನಿಂಗೆ ಎಂತದ ಒಳಗೆ ಎಂತದ ಹೇಗೆ ಕಾಣ್ತಿಲ್ಲ, ಒಳಗೆ ಎಂತದ ಕೇಳ್ತಿಲ್ಲ.
ರಾಮ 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 ಬ್ಲೂ ಗೊತ್ತಾಯ್ತಾ?
ಹಾ, ಅದು ಲಕ್ಷ್ಮಣ ಅಂತ ಹಾಗಾದ್ರೆ.
ಹ್ಞೂ
ಈಗ ಇಲ್ಲಿ ಇದು ಶಾಲು ಮೂಗು ಮೂಗು ಕತ್ತರಿಸುದು ಶೂರ್ಪನಖಿ.
ಗುಡಿಯ ಕಟ್ಟಿದ ಬಡವ. ಹಾಂ, ಶೂರ್ಪನಖಿ ಲಕ್ಷ್ಮಣ, ಅದೇ ಹೇಳಿದ್ದು ನಾನು, ಅವ್ರ ನಾಲ್ಕು ಜನ ಮಕ್ಕಳದ್ದು ಸ್ಟೋರಿ.
ಆ
ಹಾಗಾದ್ರೆ ಇದು ರಾಮನ್ ಟೆಂಪಲಾ ಅಲ್ಲ?
ಆ ಆ ಹನುಮಂತ ಅದೇ ಫಸ್ಟ್ ಎಂಟ್ರಿ ಆದದಲ್ಲಿ ನಾವು.
ಓ, ನಮ್ಮ ಬಾಸ್ ಇದ್ದು temple ಎಷ್ಟು ಚಂದ ಫಿನಿಶಿಂಗ್ ಕೊಟ್ಟಿದ್ದಾರಲ್ಲ.
ಡಿಸೈನ್ಸ್ ನೋಡು, ಡಿಸೈನ್ಸ್ ನೋಡಲ್ಲಿ.
ಇದು ನಮ್ಮ ಬಾಸ್ನ temple. ಬಾಸ್ ಯಾರು? ನಮ್ಮ ರಾಮನ ಭಕ್ತ.
ಆ
ಓ ಹೋ ಹೋ, ಫುಲ್ ಸ್ಟೋರಿನೇ ಅವರು ಕೆತ್ತನೆ ಮಾಡಿದ್ದಾರೆ. ಯಾಕಳಿ ನಮ್ಮ ಬಾಸ್ ಹೆಂಗೆ ಕೂತಿದ್ದಾರೆ. ಇದ್ರ ಫಿನಿಶಿಂಗ್ ನೋಡಿ.
ಮ್ಯಾಮ್ ಹತ್ರ ಹೇಳು, ಅಲ್ಲಿ ದೇವಸ್ಥಾನ ಸಖತ್ ಕಲಿತ. ಆ ಇವಳು ಇದು ಇದು ಶಬರಿ ಶಬರಿ ಶಬರಿದು ಸ್ಟೋರಿ ಉಂಟು.
ಅವರು ಶಬರಿ,
ಆ ಇದು ಅಲ್ಲಿ ನೋಡು.
ಸುಗ್ರೀವ.
ಆ ಸೀತೆ ಉಂಗುರ ಕೊಡುದು.
ಹ್ಞೂ ಒಂದೊಂದು ಸ್ಟೋರಿ ಚೆನ್ನಾಗಿದೆ.
ಆ ಆ
ಲಂಕೆಗೆ ಹೋಗಿರೋದದು, ಬಲ ಸುಟ್ಟಿ ಬಂದದ್ದು. ಇದು ಸೇತುವೆ ಕಟ್ಟೋದು.
ಲಾಸ್ಟಿಗೆ ಇಲ್ಲಿ ಹನುಮಂತ.
ಲಾಸ್ಟಿಗೆ ಅದೇ ಪರ್ವತ ತಗೊಂಬಂದು.
ಕರೆಕ್ಟ್ ಸ್ಟಾರ್ಟಿಂಗ್ ಮಾಡಿದ್ವಿ ಶಾಲ್ ನಾವು.
ಆ, ಹೌದು. ಆಮೇಲೆ ಅವು ಸಂಹಾರ ಆಗತ್ತೆ.
ಹ್ಮ್
ಲಾಸ್ಟಿಗೆ ಸ್ವಯಂವರ. ಲಾಸ್ಟಿಗೆ ಅವರು ಪಟ್ಟಕ್ಕೇರುದಲ್ಲ ರಾಮ.
ಹಾ.
ಏ ಸಖತ್, ಎಲ್ಲೋದ್ರೂ ನಮ್ಮ ಗಣಪತಿ ಇಲ್ಲದೆ ಆಗುತ್ತಾ?